ಇಂದಿನ ಸುದ್ದಿಯ ಪ್ರಾಯೋಜಕರು ಸಿರ್ಸಿ ನಮ್ಮ ಹಬ್ಬ.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ತಾಂತ್ರಿಕ ಕಾರಣಯಿಟ್ಟು ವಿಮಾ ಹಣ ಮುಂದೂಡುತ್ತಿರುವ ಸರ್ಕಾರದ ಕ್ರಮ ಸರಿಯಿಲ್ಲ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಮಾರ್ಚ್ 1ರಿಂದ 3 ದಿನಗಳ ಕಾಲ ಸಿರ್ಸಿಯಲ್ಲಿ ಫಲಪುಷ್ಪ ಪ್ರದರ್ಶನ ಹಾಗೂ ಸಾವಯವ ಸಿರಿಧಾನ್ಯ ಮೇಳ: ಬಿಪಿ ಸತೀಶ್. ಎದೆ ನೋವಿತ್ತು, ಆದರೆ ಬೈಕ್ನಲ್ಲಿ ಹೋಗುವಾಗ ಸ್ಕಿಡ್ಡಾಗಿ ಬಿದ್ದು ಗಾಯಗೊಂಡು ಮೃತಪಟ್ಟ. ಹಾಗಾದರೆ ಪ್ರೇಮಾನಂದ್ ಸಾವಿಗೆ ಖಚಿತ ಕಾರಣವೇನು? 15 ದಿನಗಳಲ್ಲಿ ಸರ್ಕಾರಿ ಆಸ್ಪತ್ರೆ ಸಮಸ್ಯೆ ಬಗೆಹರಿಯದಿದ್ದರೆ ಬೀದಿಯಲ್ಲಿ ನಿಂತು ಸಹಿ ಸಂಗ್ರಹಿಸುವ ಕಾರ್ಯಕ್ಕಿಳಿಯುತ್ತೇನೆ: ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ. ರೈತರ ವಿಮಾ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿ ರೈತರಿಂದ ಸಹಾಯಕ ಆಯುಕ್ತರಿಗೆ ಮನವಿ. ಲಿಂಗತ್ವ ದೌರ್ಜನ್ಯ ಕಾರ್ಯಕ್ರಮದಲ್ಲಿ ನಾಟಿ ವೈದ್ಯೆ ಬೀರಿಗೌಡರಿಗೆ ಸನ್ಮಾನದ ಗೌರವ. ವೈಯಕ್ತಿಕ ಶಿಸ್ತು ವಿದ್ಯಾರ್ಥಿಗಳ ಪರೀಕ್ಷಾ ಪೂರ್ವ ಸಿದ್ಧತೆಗೆ ಪೂರಕವಾಗಿದೆ. ಮತ್ತು ಸಿರ್ಸಿಯಲ್ಲಿ ಯಶಸ್ವಿ ಕಂಡ ಮೊದಲ ಬಾರಿಗೆ ನಡೆಸಿದ ಬೇಡರ ವೇಷದ ವಿಚಾರ ಸಂಕಿರಣ. ತಾಂತ್ರಿಕ ಕಾರಣಗಳನ್ನು ಮುಂದಿಟ್ಟು ವಿಳಂಬ ಮಾಡುತ್ತಿರುವ ಸರ್ಕಾರದ ಧೋರಣೆಯನ್ನು ನಾನು ವಿರೋಧಿಸುತ್ತೇನೆ. ಸರ್ಕಾರ ಇದರ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಜಿಲ್ಲೆಯ ರೈತರ ಹಿತ ಕಾಪಾಡಬೇಕು. ಇದಕ್ಕೆ ಸಂಸದನಾಗಿ ನಾನು ಕೂಡ ರೈತರ ಹಿಂದೆ ನಿಂತು ಏನು ಮಾಡಬೇಕು ಅದನ್ನೆಲ್ಲ ಮಾಡುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿರ್ಸಿಯಲ್ಲಿ ರೈತರಿಂದ ಹಾಗೂ ಸಂಘ ಸಂಸ್ಥೆಗಳಿಂದ ಮನವಿ ಸ್ವೀಕರಿಸಿ ಮಾತನಾಡಿದರು.
ನಿಮ್ಮೆಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ನಮಗೆ ಸರ್ಕಾರದ ಯೋಜನೆಯ ಲಾಭ ಸಿಗಬೇಕು ಅಂತಾದಾಗ ಅದು ಸಹಜವಾಗಿ ಸಿಗಬೇಕು. ಆದರೆ ಒಮ್ಮೆ ಈ ರೀತಿಯ ವಿಳಂಬಗಳು, ವಿನಾಕಾರಣ ಅತಿ ವಿಳಂಬಗಳು ಆದಂಥ ಸಂದರ್ಭದಲ್ಲಿ ನಮ್ಮ ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯಲ್ಲಿ ಅದರ ಫಲಾನುಭವಿಗಳಾಗುವಂಥವ್ರು ನಾವು ಜಾಗೃತರಾಗಿರಲೇಬೇಕು ಮತ್ತು ಸಂಘಟಿತರಾಗಿರಬೇಕು. ಇವತ್ತು ನೀವೇನು ಮಾಡಿದಿರಲ್ಲ, ಅಗತ್ಯ ಬಿದ್ದರೆ ಹೋರಾಟಕ್ಕೂ ಸಿದ್ಧಾಳೆ ಮಾಡಿದಿರಲ್ಲ, ಇದನ್ನು ಮಾಡೋದಕ್ಕೆ ನಾವು ಮುಂದಾಗೋದು ಅಗತ್ಯ ಇದೆ. ನಾವೆಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸರ್ಕಾರ, ಸರ್ಕಾರೇತರವಾದಂಥ ಅನೇಕರು ಜನಸಮುದಾಯದ ಅಗತ್ಯತೆಗಳನ್ನು ನಾವು ಹೇಳ್ತಾ ಇದ್ದಾಗ್ಯೂ ಅನೇಕ ಕಾರಣಗಳಿಗೋಸ್ಕರವಾಗಿ ವಿಳಂಬ ಆದಾಗ ನಾವು ಈ ರೀತಿ ಜಾಗೃತರಾಗಬೇಕು. ತಾವು ಅದನ್ನು ಇವತ್ತು ಬೇರೆ ಬೇರೆ ಹಂತದಲ್ಲಿ ಸೇರಿ ಚರ್ಚೆ ಮಾಡಿರೋದನ್ನು ನಾನು ಗಮನಿಸಿದ್ದೇನೆ. ಆದರೆ ಇವತ್ತು ಸಂಘಟಿತವಾಗಿ ನೀವು ಈ ರೀತಿಯ ಒಂದು ಪ್ರಯತ್ನ ಮಾಡ್ತಾ ಇರೋದಕ್ಕೆ ನಿಮಗೆ ಮೊದಲನೇದಾಗಿ ನಾನು ಅಭಿನಂದಿಸ್ತೇನೆ. ಇನ್ನು ಎರಡನೇದು, ಇದು ಈ ವರ್ಷದ ಬೆಳೆ ವಿಮೆ ಅಂದರೆ ಕಳೆದ ವರ್ಷದ ಬೆಳೆ ವಿಮೆ ಈಗ ಬರ್ಲಿಕ್ಕೆ ಟೈಮ್ ಆಯ್ತು. ಇನ್ನು ಅಂದರೆ ಇನ್ನು ನವೆಂಬರ್ ಡಿಸೆಂಬರ್ ಅಂದರೆ ಈಗ ಹಿಂದಿಂದು ಬರಬೇಕು, ಅದು ಬರಬೇಕು. ಇದು ಅದಕ್ಕೂ ಹಿಂದಿನ ವರ್ಷದ್ದು. ಇದು November, August, September, October, November ಒಳಗೆ ಬರಬೇಕಿತ್ತು ಇದು ಹಿಂದೆ. ಆದರೆ ಈಗ ಇಷ್ಟು ವಿಳಂಬ ಆಗಿದೆ. ಈಗ ಫೆಬ್ರವರಿಯಲ್ಲಿ ನಾವಿದ್ದೇವೆ. ನಾನು ಕಳೆದ 3-4-5 ತಿಂಗಳಿಂದಲೂ ಸಹ ಇದಕ್ಕೆ ನಿರಂತರವಾದ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಾನು ಚೀಫ್ ಸೆಕ್ರೆಟರಿ ಅವರು ಹಾರ್ಟಿಕಲ್ಚರ್ ಮತ್ತು ಅಗ್ರಿಕಲ್ಚರ್ ಸಂಬಂಧಪಟ್ಟಂತೆ ಮತ್ತು ನಮ್ಮ ಬೇರೆ ಬೇರೆ ಇಲಾಖೆಗಳು ಇದಕ್ಕೆ ಮಳೆ ಮಾಪನವನ್ನು ಕೇಂದ್ರವನ್ನು ನಿರ್ವಹಣೆ ಮಾಡ್ತಿರೋರನ್ನ ಒಳಗೊಂಡಂತೆ ಎಲ್ಲರ ಜೊತೆಗೆ ಮಾತನಾಡಿದೆ. ನಿಮಗೆ ರಾಜ್ಯ ಸರ್ಕಾರದಲ್ಲಿ ಎಲ್ಲರ ಜೊತೆಗೆ ಮಾತನಾಡಿರೋದು ಅಲ್ಲದೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಸಾಗರಕ್ಕೆ ಬಂದಾಗ ವಿಶೇಷವಾಗಿ ಇದರ ಸಮಸ್ಯೆಯನ್ನ ನಾನು ಅವರಿಗೆ ಹೇಳಿದೆ. ಇದೆಲ್ಲವೂ ಪ್ರಯತ್ನವನ್ನ ನಾನು ಮಾಡ್ತಾನೆ ಇದ್ದೀನಿ. ಜಿಲ್ಲಾಧಿಕಾರಿಗಳ ಸಭೆಯನ್ನ ಕಾರವಾರದಲ್ಲಿ ಈ ವಿಷಯದ ಬಗ್ಗೆ ಮಾತನಾಡಿರೋದಲ್ಲದೆ ಇಲ್ಲಿ ಸ್ಥಳೀಯವಾಗಿರುವಂಥ ಅಧಿಕಾರಿಗಳೆಲ್ಲರ ಜೊತೆಗೆ ಚರ್ಚೆ ನಿರಂತರವಾಗಿ ಮಾಡ್ತಾ ಇದ್ದೇನೆ. ನಮಗೆಲ್ಲರಿಗೂ ಗೊತ್ತಿದೆ, ಮೂಲಭೂತವಾಗಿ ಈಗಾಗಲೇ ಇಲ್ಲಿ ಉಲ್ಲೇಖ ಆದಂತೆ ಮಳೆ ಮಾಪನ ನಮ್ಮ ಯಂತ್ರಗಳೇನಿದೆಯಲ್ಲ ಪ್ರತಿ ಪಂಚಾಯತ್ದಲ್ಲಿ ಇದೆ. ಅದರದ ನಿರ್ವಹಣೆ ಸಮರ್ಪಕವಾಗಿ ಇಲ್ಲದೆ ಇರೋದ್ರಿಂದಲೂ ನಾವು ಚರ್ಚೆ ಮಾಡಿದ್ದೇವೆ ಮತ್ತು ಅದಕ್ಕೆ ಏನೇನು ತೊಂದರೆ ಆಗದೆ ಇರುವಂತೆ ಪಾರದರ್ಶಕವಾಗಿ ಈ ಯೋಜನೆ ಲಾಭ ಸಿಗಬೇಕು, ಸಿಗೋದಕ್ಕೆ ನಾವು ಪ್ರಯತ್ನ ನಾನು ಮಾಡೇ ಮಾಡ್ತೇನೆ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಜಿಯವರು ಈ ಹವಾಮಾನ ಆಧಾರಿತ ವಿಮೆ ಯೋಜನೆಯನ್ನು ತಂದ ಮೇಲೆ ಇಡೀ ದೇಶದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಅನುಕೂಲ ಆಗಿದೆ. ಮೊದಲಿನಕ್ಕಿಂತಲೂ ಈ ವಿಮೆ ಯೋಜನೆಯನ್ನು ಅನುಷ್ಠಾನಗೊಳಿಸೋದಕ್ಕೆ ಅನೇಕ ಸುಧಾರಣಾ ಕ್ರಮಗಳನ್ನ ಸರ್ಕಾರಗಳು ತಂದಿದೆ. ಹಾಗಾಗಿ ಇದರಿಂದ ರೈತರಿಗೆ ಕಷ್ಟದಲ್ಲಿರುವ ಸಂದರ್ಭದಲ್ಲಿ ನೆರವಾಗೋದಕ್ಕೆ ಒಂದು ಬಹಳ ಒಳ್ಳೆಯ ಪ್ರಯತ್ನ ಏನಾಗಿದೆ. ಆದರೆ ಅದು ಈ ರೀತಿಯ ತಾಂತ್ರಿಕ ಕಾರಣಗಳನ್ನು ಮುಂದಿಟ್ಟು ಅದು ವಿಳಂಬ ಮಾಡುವಂತ ಸರ್ಕಾರದ ಧೋರಣೆ ಏನಿದೆ ಇದು ಸರಿಯಲ್ಲ. ಸರ್ಕಾರ ಇದರ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು.
ತೋಟಗಾರಿಕಾ ಪ್ರಾಧಾನ್ಯತೆ ಹೊಂದಿರುವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತೋಟಗಾರಿಕೆ ಮಹತ್ವದ ಬಗ್ಗೆ ರೈತ ಸಮುದಾಯಕ್ಕೆ ಹಾಗೂ ಜನಸಾಮಾನ್ಯರಿಗೆ ಅರಿವು ಮೂಡಿಸುವ ಮತ್ತು ತೋಟಗಾರಿಕೆಯಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಬೆಳೆಸಿ ಪ್ರೋತ್ಸಾಹಿಸಲು ಹಾಗೂ ಸಿರಿಧಾನ್ಯಗಳ ಪ್ರಾಮುಖ್ಯತೆಯನ್ನು ರೈತರಿಗೆ ತಿಳಿಸುವ ನಿಟ್ಟಿನಲ್ಲಿ 2024-25ನೇ ಸಾಲಿನಲ್ಲಿ ಮಾರ್ಚ್ 1ರಿಂದ 3 ದಿನಗಳ ಕಾಲ ಸಿರ್ಸಿ ತೋಟಗಾರಿಕಾ ಕೃಷಿ ಇಲಾಖೆಯ ಉಪನಿರ್ದೇಶಕರ ಕಚೇರಿಯ ಆವರಣದಲ್ಲಿ ಜಿಲ್ಲಾ ಮಟ್ಟದ ತೋಟಗಾರಿಕಾ ಇಲಾಖೆಯ ಫಲಪುಷ್ಪ ಪ್ರದರ್ಶನ ಹಾಗೂ ಕೃಷಿ ಇಲಾಖೆಯಿಂದ ಸಾವಯವ ಸಿರಿಧಾನ್ಯ ಮೇಳವನ್ನು ಆಯೋಜಿಸಲಾಗಿದೆ ಎಂದು ತೋಟಗಾರಿಕಾ ಉಪನಿರ್ದೇಶಕರಾದ ಡಾಕ್ಟರ್ ಬಿಪಿ ಸತೀಶ್ ಸಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಎಲ್ಲ ಬಹುತೇಕ ಕಾರ್ಯಕ್ರಮಗಳು ಏನು ರೈತಾಪಿ ವರ್ಗಗಳಿಗೆ ಸಂಬಂಧಪಟ್ಟಾಗಿದ್ದು, ಅವರಿಗೆ ವಿವಿಧ ಸಬ್ಸಿಡಿಗಳನ್ನು ಕೊಡುವುದು ಅಥವಾ ತಾಂತ್ರಿಕ ಮಾಹಿತಿ ಕೊಡೋದು ಇತ್ಯಾದಿ. ಆದರೆ ನಗರವಾಸಿಗಳಿಗೆ ತೋಟಗಾರಿಕೆ ಇಲಾಖೆ ಬಗ್ಗೆ ಮತ್ತು ತೋಟಗಾರಿಕೆಯಲ್ಲಿರುವಂಥ ಇತ್ತೀಚಿನ ಆವಿಷ್ಕಾರಗಳಾಗ್ಬೋದು ಅಥವಾ ಅದರಿಂದ ಹೇಗೆ ಅವರಿಗೆ ಒಂದು ಮನೋರಂಜನೆ ಸಹ ನೀಡ್ಬೋದು ಅನ್ನೋ ಬಗ್ಗೆ ಒಂದು ಅರಿವು ಮೂಡಿಸೋದಕ್ಕೆ ಈ ಫಲಪುಷ್ಪ ಪ್ರದರ್ಶನನ ರಾಜ್ಯದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ಎಲ್ಲ ಜಿಲ್ಲೆಗಳ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿ ವರ್ಷ ಆಯೋಜನೆ ಮಾಡಲಾಗ್ತದೆ. ನಮ್ಮ ಕೇಂದ್ರ ಕಚೇರಿ ಲಾಲ್ಬಾಗ್ನಲ್ಲಿ 2 ಫಲಪುಷ್ಪ ಪ್ರದರ್ಶನಗಳನ್ನು, ಒಂದು ಸ್ವಾತಂತ್ರ್ಯ ದಿನಾಚರಣೆಗೆ, ಇನ್ನೊಂದು ಗಣರಾಜ್ಯೋತ್ಸವಕ್ಕೆ ಇದನ್ನು ಸಾಮಾನ್ಯವಾಗಿ ಹಮ್ಮಿಕೊಳ್ತಾರೆ. ಬಟ್ ನಮ್ಮಲ್ಲಿ ಈ ವರ್ಷ ಕಳೆದ ಸಾಲಿನಲ್ಲಿ ಮಳೆನೇ ಇಲ್ಲದೆ ಇದ್ದಿದ್ದರಿಂದ, ನಮಗೆ ನೀರಿನ ಅಭಾವ ಇದ್ದಿದ್ದರಿಂದ, ಜೊತೆಗೆ ಬನವಾಸಿ ಉತ್ಸವ ಆಯೋಜನೆ ಮಾಡಿದ್ರಿಂದ ಬನವಾಸಿನಲ್ಲಿ ನಮ್ಮ ಫಲಪುಷ್ಪ ಪ್ರದರ್ಶನನ ಆಯೋಜನೆ ಮಾಡಿದ್ದು. ಈ ಸಾಲಿನಲ್ಲಿ ಮಳೆ ನವೆಂಬರ್ ಎಂಡ್ವರೆಗೂ ಮಳೆ ಎಕ್ಸ್ಟೆಂಡ್ ಆಗಿದ್ದರಿಂದ ನಮಗೆ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯದ ಅಭಾವ ಆಗಿದ್ದರಿಂದ ಈಗ ಸೇರಿಸಿ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಕಾರ್ಯಕ್ರಮ 1ನೇ ತಾರೀಕು ಶನಿವಾರ 4 ಗಂಟೆಗೆ ಉದ್ಘಾಟನೆ ಆಗುತ್ತೆ. ಶಿಷ್ಟಾಚಾರದ ಪ್ರಕಾರ ಎಲ್ಲ ಜನಪ್ರತಿನಿಧಿಗಳನ್ನು ಆಹ್ವಾನ ಮಾಡಿದ್ದೀವಿ. ಉಸ್ತುವಾರಿ ಸಚಿವರು ಸಹ ಇದಕ್ಕೆ ಬಂದು ಉದ್ಘಾಟನೆ ಮಾಡಿಕೊಡೋದಕ್ಕೆ ಒಪ್ಪಿದ್ದಾರೆ. ಹಾಗೆ ಸ್ಥಳೀಯ ಶಾಸಕರು ಅನುದಾನ 13.19 ಲಕ್ಷ ನಮಗೆ ವಿವಿಧ ಯೋಜನೆಗಳಲ್ಲಿ ಲಭ್ಯ ಇದೆ. ಈಗಾಗಲೇ ನಾವು ಸಾಕಷ್ಟು ಗಿಡಗಳನ್ನು ಇಲ್ಲಿ ನಾಟಿ ಮಾಡಿದ್ದೀವಿ, ಪಾಟ್ಗಳಲ್ಲಿ ಹಾಕಿ ಅವುಗಳನ್ನು ಬೆಳೆಸ್ತಾ ಇದ್ದೀವಿ. ಹೂವು ಆ ದಿನಕ್ಕೆ ಕರೆಕ್ಟಾಗಿ ಬರುವ ಹಾಗೆ ನಾವು ಅದಕ್ಕೆ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. 15,000ದಷ್ಟು ಗಿಡಗಳನ್ನು ಈಗಾಗಲೇ 2 ತಿಂಗಳಿಂದ ಪೋಷಣೆ ಮಾಡಿದೆ. ಈ ಸಾರಿ ಪ್ರಮುಖವಾಗಿ ಶಿವರಾತ್ರಿ 26ಕ್ಕೆ ಶಿವರಾತ್ರಿಯಿಂದ ಬರೋದ್ರಿಂದ, 1ನೇ ತಾರೀಕು ಇರೋದ್ರಿಂದ ನಾವು ಇಲ್ಲಿ ಶಿವಲಿಂಗ ಮತ್ತು ಒಂದು ನಂದಿ ಮೇಜರ್ ಅಟ್ರಾಕ್ಷನ್ ಅದನ್ನ ಇಟ್ಟಿದ್ದೀವಿ. ಜೊತೆಗೆ ಈ ವರ್ಷ ಚೆಸ್ನಲ್ಲಿ ವಿಶ್ವ ಚಾಂಪಿಯನ್ಸ್ ಆಗಿರೋದು ತಂಡಗಳಲ್ಲಿ, ಆಮೇಲೆ ವೈಯಕ್ತಿಕವಾಗಿ ಮತ್ತು ಕೊನೇರು ಹಂಪಿಯವರು ಇದರಲ್ಲಿ ಚೆಸ್ನಲ್ಲಿ ದೇಶಕ್ಕೆ ಹೆಸರು ತಂದಿರೋದ್ರಿಂದ ಸಿರಿಧಾನ್ಯದಲ್ಲಿ ಒಂದು ಚೆಸ್ ಪಾರ್ಕನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ನಮ್ಮ ಏನು ಸಸಿಗಳನ್ನು ನಮ್ಮ ಸಸಿ ನಿಮ್ಮ ಮನೆ ಅಂಗಳದಲ್ಲಿ ಅಂತ ಒಂದು ಕಾನ್ಸೆಪ್ಟಲ್ಲಿ ಕೊನೆ.
ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ 21, 22, 23 ಫೆಬ್ರವರಿ 2025. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ, ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿಯವರ ಆಗಮನ, ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್, ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ, ಪ್ರಕಾಶ್ ಮಾಡಿ ಅವರಿಂದ ಜಾದೂ ಪ್ರದರ್ಶನ, ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ, ಮಿಸ್ ಸಿರ್ಸಿ 2025 ಮಹಿಳಾ ಪ್ರಧಾನ ಕಾರ್ಯಕ್ರಮ, ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಎದೆನೋವಿಗೆ ಚಿಕಿತ್ಸೆ ಪಡೆದುಕೊಂಡು ತನ್ನ ತಾಯಿಯೊಂದಿಗೆ ಬೈಕ್ ಮೇಲೆ ಸಾಗುತ್ತಿದ್ದ ವ್ಯಕ್ತಿ ನಿಯಂತ್ರಣ ತಪ್ಪಿ ಬಿದ್ದು ಮೃತಪಟ್ಟ ಘಟನೆ ಸಿರ್ಸಿ ದೇವಿಕೆರೆ ಬಳಿ ಮಧ್ಯಾಹ್ನ ನಡೆದಿದೆ. ಮೂಲತಃ ಗಣೇಶ್ ನಗರದ ನಿವಾಸಿಯು ಹಾಲಿ ಹನುಮಂತಿಯ ನಿವಾಸಿಯಾಗಿದ್ದ ಪ್ರೇಮಾನಂದ ಗಂಗಾಧರ್ ತಳಗೇರಿ ಮೃತಪಟ್ಟ ವ್ಯಕ್ತಿಯಾಗಿದ್ದಾನೆ. ಈ ಘಟನೆಯಲ್ಲಿ ಬೈಕ್ ಮೇಲಿದ್ದ ಮೃತನ ತಾಯಿ ಕೂಡ ಗಾಯಗೊಂಡಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮೃತಪಟ್ಟ ವ್ಯಕ್ತಿ ಎದೆನೋವಿನಿಂದ ಬಿದ್ದು ಮೃತಪಟ್ಟಿದ್ದಾನೆಯೋ ಅಥವಾ ನಗರಸಭೆಯವರ ರಸ್ತೆ ಬದಿಯಲ್ಲಿ ಅಗೆದು ಹಾಕಿದ ಮಣ್ಣಿಗೆ ಬೈಕ್ ಟೈರ್ ಸಿಲುಕಿ ಬಿದ್ದು ಮೃತಪಟ್ಟಿದ್ದಾನೋ ಅಥವಾ ಇನ್ಯಾರೋ ಹಾಕಿದ ಮಣ್ಣಿನಿಂದ ಮೃತಪಟ್ಟಿದ್ದಾನೋ ಎಂಬುದನ್ನು ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಏಕೆಂದರೆ ಮೃತಪಟ್ಟವನ ಹಣೆಗೆ ಕಲ್ಲು ತಾಗಿ ಬಲವಾಗಿ ಗಾಯವಾಗಿರುವುದು ಕಂಡು ಬಂದಿದೆ. ಸಿರ್ಸಿ ಬಸ್ ಸ್ಟ್ಯಾಂಡ್ ತಕ್ಷಣ ಉದ್ಘಾಟನೆಯಾಗಬೇಕು. ಇಂದಿರಾ ಕ್ಯಾಂಟೀನ್ ತಕ್ಷಣ ಉದ್ಘಾಟನೆಯಾಗಿ ಬಡವರಿಗೆ ಕಡಿಮೆ ದರದಲ್ಲಿ ಉದ್ಯೋಗ ಸಿಗಬೇಕು. ಆಯುಷ್ಮಾನ್ ರೆಫರಲ್ ಲೆಟರ್ ಸಿರ್ಸಿಯಲ್ಲೇ ಸಿಗಬೇಕು. ತಕ್ಷಣ ಬರುವ ಆಸ್ಪತ್ರೆಗೆ ಜನರಲ್ ಫಿಸಿಷಿಯನ್ ನೇಮಕವಾಗಬೇಕು. ಈಗಾಗಲೇ 80% ಆಸ್ಪತ್ರೆ ಕೆಲಸ ಆಗಿದೆ. ತಕ್ಷಣ ಸಲಕರಣೆ ಟೆಂಡರ್ ಕರೆದು ವೈದ್ಯರ ನೇಮಕಾತಿ ಆಗಬೇಕು. ಈ ಕೆಲಸ 15 ದಿನಗಳಲ್ಲಿ ಆಗದಿದ್ದರೆ ಆಸ್ಪತ್ರೆ ಉಳಿಸಿ ಎಂದು ಬೀದಿಯಲ್ಲಿ ಸಹಿ ಸಂಗ್ರಹಣೆ ಕಾರ್ಯಕ್ರಮಕ್ಕೆ ಮುಂದಾಗುವುದಾಗಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಸಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅದನ್ನ ನೀವು ಹೇಳ್ಬೋದಾಗಿತ್ತಲ್ಲ. ಅಷ್ಟು ಕೂಡ ವ್ಯವಧಾನ, ಇಷ್ಟು ಜನ ಹೋರಾಟ ಮಾಡಿದ್ರು ಕೂಡ, ಇಷ್ಟು ಸುದ್ದಿ ಪೇಪರ್ ಸುದ್ದಿ ಬಂದರೂ ಕೂಡ, ಇಷ್ಟಾದರೂ ಕೂಡ ಒಬ್ಬ ಶಾಸಕರಾಗಿ ಆಸ್ಪತ್ರೆ ಯಾವ ಹಣ ತೊಗೊಂಬರ್ತೀನಿ ಅಂತಿಲ್ಲ. ಈಗಾಗಲೇ 80% ವರ್ಕ್ ಮುಗಿದು 6 ತಿಂಗಳಾಯಿತು, ವೈದ್ಯ ನೇಮಕಾತಿ ಆಗಬೇಕು. ಅದೇನು ಇವಾಗ ನಮ್ಮ 15 ಕೋಟಿ ರೂಪಾಯಿ MRI scanning machine operate ಮಾಡಲಿಕ್ಕೆ ಲೋಕಲ್ ವರ್ಕ್ ಬರುತ್ತಾ? ಅದಕ್ಕೆ ಬೇಕಾದಂಥ ಡಾಕ್ಟರ್ಗಳು ಬೇಕಾಗಲ್ವಾ? ಅದಕ್ಕೆ ಬೇಕಾದಂಥ ನುರಿತ ಟೆಕ್ನಿಷಿಯನ್ ಬೇಕಾಗಲ್ವಾ? ಅವ್ರ ಅಪಾಯಿಂಟ್ಮೆಂಟು ಮಾಡ್ಕೊಂಡು ಸುಲಭ ಇದೆಯಾ? ಅವ್ರು ಟೆಂಡರ್ ಕರಿಬೇಕು, ಆ ಎಕ್ವಿಪ್ಮೆಂಟ್ ಟೆಂಡರ್ ಕರಿಬೇಕು, ಹಣ ಬಿಡುಗಡೆ ಮಾಡಬೇಕು. ಈಗ 30 ಕೋಟಿ ಇರುವಂಥದ್ದು 2020ರಲ್ಲಿ, ಈ ಬಹುಶಃ ಅದರ ವ್ಯಾಲ್ಯೂ ಇನ್ನೂ ಜಾಸ್ತಿ ಆಗಿರ್ಬೋದು. ಅದೆಲ್ಲವನ್ನೂ ಕೂಡ ಮಾಡೋದ್ರ ಬದಲಿಗೆ ಯಾರೋ ಧ್ವನಿ ಎತ್ತಿದ್ರೆ ಅವ್ರಿಗೆ ಕಿರುಕುಳ ಕೊಡ್ತೀರಿ, ಅವ್ರು ಅರೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಿ, ಮಾನನಷ್ಟ ಮೊಕದ್ದಮೆ ನೋಟಿಸ್ ಕೊಡ್ತೀರಿ. ಏನಿದು ಒಬ್ಬ ಶಾಸಕರು ಮಾಡುವಂಥ ಕೆಲಸವಾ ಇದೆಲ್ಲ? ಶಾಸಕರೇ, ಇದು ದಯವಿಟ್ಟು ನಾನು ಹೇಳ್ತೇನೆ, ಇದು ಯಾವುದೇ ಕಾರಣಕ್ಕೂ ಕೂಡ ವೈಯಕ್ತಿಕ ದ್ವೇಷ ರಾಜಕಾರಣವನ್ನು ಮಾಡಬೇಡಿ. ದಯವಿಟ್ಟು ದ್ವೇಷ ರಾಜಕಾರಣ ಮಾಡಬೇಡಿ. ನಮಗೂ ಕೂಡ ಕುಟುಂಬ ಇರುತ್ತೆ, ನಮಗೂ ಕೂಡ ಮಕ್ಕಳು ಇರ್ತಾರೆ. ನಿಮಗೆ ಹೆಂಗೆ ಮಕ್ಕಳಿದ್ದಾರೆ ನಮಗೂ ಕೂಡ ಮಕ್ಕಳಿರ್ತಾರೆ. ನಿಮಗೆ ಅಪ್ಪ ಅಮ್ಮ, ನಮಗೂ ಕೂಡ ಅಪ್ಪ ಅಮ್ಮ ಇರ್ತಾರೆ. ನಾವೇನಾದ್ರು ಜೈಲಿಗೆ ಹೋದರೆ ನಮ್ಮ ಕುಟುಂಬ ಮರ್ಯಾದೆ ಹಾಳಾಗ್ತದೆ. ಜೈಲಿಗೆ ಹೋಗಿ ಬಂದು ಅನ್ನುವಂಥ ಪಟ್ಟ ಶಾಶ್ವತವಾಗಿರ್ತದೆ. ನಾವು ಎಲ್ಲಿ ಹೋದರೂ ಕೂಡ ನಾಳೆ ಜೈಲಿಗೆ ಹೋಗಿ ಬಂದವನು ಜೈಲಿಗೆ ಹೋಗಿ ಬಂದವನು ಅಂತ ಮಾತಾಡ್ತಾರೆ. ದಯವಿಟ್ಟು ಈ ಥರ ಸುಳ್ಳು ಕೇಸುಗಳನ್ನು ಹಾಕಿ ಜೈಲಿಗೆ ಕಳಿಸುವಂಥ ಪ್ಲಾನ್ ಮಾಡಬೇಡಿ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಆ ನಂತರದಲ್ಲಿ ಹೇಳ್ತೇನೆ, ನನ್ನ ಬೇಡಿಕೆಗಳಿದೆ. ಏನವ ಅಂತಂದರೆ, ಸಿರ್ಸಿ ಬಸ್ ಸ್ಟ್ಯಾಂಡು ಈಗಾಗಲೇ ಧ್ವನಿ ಎತ್ತಿದ್ದೇನೆ. ತಕ್ಷಣ ಆದಷ್ಟು ಬೇಗ ಅದೆಲ್ಲವೂ ಕೂಡ ಕೆಲಸ ಮುಗಿದು ಸಿರ್ಸಿಯ ಬಸ್ ಸ್ಟ್ಯಾಂಡ್ ಆದಷ್ಟು ಬೇಗ ಉದ್ಘಾಟನೆ ಆಗಬೇಕು. ಅದಕ್ಕೆ ಯಾವುದೇ ರೀತಿಯ ಕಾಗೆ ಹಾರಿಸುವಂಥ ಕೆಲಸ ಮಾಡಬಾರ್ದು. ಅವಾಗ ಮಾಡ್ತೇನೆ ಇವಾಗ ಮಾಡ್ತೇನೆ ಅಂತ ಹೇಳಿ ತಾವು 6 ತಿಂಗಳಿಂದ ಅದೇ ಕೆಲಸ ಮಾಡ್ತಾ ಇದ್ದೀರಿ. ಯಾವ ಕಾರಣಕ್ಕೂ ಕೂಡ ಅದು ಆ ರೀತಿ ಕೆಲಸ ಮಾಡೋಂಗಿಲ್ಲ. ತಕ್ಷಣಕ್ಕೆ ಈ ತಿಂಗಳ ಎಂಡು ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ಅದು ಉದ್ಘಾಟನೆ ಆಗಲೇಬೇಕು. ಇಂದಿರಾ ಕ್ಯಾಂಟೀನ್ ಕೂಡ ಬಡವರಿಗೆ ಊಟ ಸಿಗೋಂಗಾಗಬೇಕು. ಆದಷ್ಟು ಬೇಗ ಅದು ಉದ್ಘಾಟನೆ ಆಗಬೇಕು. ಅದೆಲ್ಲವೂ ಕೂಡ ಕಟ್ಟಡ ಕೆಲಸ ಕಾಮಗಾರಿ ಮುಗಿದಿದೆ. ಆಮೇಲೆ ಆಯುಷ್ಮಾನ್ ರೆಫರಲ್ ಕಾರ್ಡ್ ಕೇಳಿದ್ದೇನೆ. ಆಯುಷ್ಮಾನ್ ರೆಫರಲ್ ಕಾರ್ಡು ಏನಿದೆ ಅದು ಸಿರ್ಸಿಲೆ ಸಿಗಬೇಕು. ಜನ ಯಾರಿಗಾರು ಹಾರ್ಟ್ ಆಪ್ರೇಷನ್ ಮಾಡಿಸ್ಬೇಕು ಅಂದರೆ ಅವ್ರ ಕುಟುಂಬದವ್ರನ್ನ ನೀವು ಹುಬ್ಬಳ್ಳಿಗೆ ಅಥವಾ ಮಂಗಳೂರಿಗೆ ಸೇರಿಸಿದ್ರೆ ಕಾರವಾರಕ್ಕೆ ಹೋಗಿ ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾರೆ. ದಯವಿಟ್ಟು ಅದು ಕೂಡ ಇಲ್ಲೇ ಕೊಡುವಂಥ ಕೆಲಸ ಆಗಬೇಕು. ಹಾಗೆ ಈಗಾಗಲೇ 80ರಷ್ಟು ವರ್ಕ್ ಮುಗಿದು ಕೆಲಸ ಆಸ್ಪತ್ರೆ 80ರಷ್ಟು ವರ್ಕ್ ಮುಗಿದು ಆಲ್ಮೋಸ್ಟ್ 6 ತಿಂಗಳ ಮೇಲಾಗಿದೆ. ಇನ್ನೂ ಕೂಡ ಟೆಂಡರ್ ತಾವು ಕರೆದಿಲ್ಲ, ವೈದ್ಯರನ್ನು ನೇಮಕ ಮಾಡ್ಕೊಳ್ಳುವಂಥ ಕೆಲಸ ಮಾಡ್ತಾ ಇಲ್ಲ, ಏನೂ ಕೂಡ ಮಾಡ್ತಾ ಇಲ್ಲ. ಕೇವಲ ಯಾರು ಮಾತಾಡೋರನ್ನು ಕೇಸ್ ಹಾಕೋದು, ನೋಟಿಸ್ ಕೊಡೋದು, ಕಿರುಕುಳ ಕೊಡೋದು, ಒಂದು ಹೆದರ್ಸೋದು, ಇದಿಷ್ಟೇ ಕೆಲಸ ಮಾಡ್ತಾ ಇರೋದು. ದಯವಿಟ್ಟು ಇದ್ಯಾವುದೂ ಕೂಡ ಬೇಡ. ತಕ್ಷಣ ತಾವು ಇದನ್ನು ಕ್ರಮ ಕೈಗೊಳ್ಳಬೇಕು. ಇನ್ನು 15 ದಿವಸ ನಾನು ವೇಟ್ ಮಾಡ್ತೇನೆ. ಇನ್ನು 15 ದಿವಸದ ತನಕನೂ ಕೂಡ ತಾವು ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ ಅಂತಂದರೆ ನಾನು ಬೀದಿ ಬೀದಿಯಲ್ಲಿ ಆಸ್ಪತ್ರೆ ಉಳಿಸಿ ಅನ್ನುವಂಥ ಅಭಿಯಾನ ಮಾಡಬೇಕಾಗ್ತದೆ. ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ರೈತರಿಗೆ 2023-24ನೇ ಸಾಲಿನ ಹವಾಮಾನ ಆಧಾರಿತ ವಿಮಾ ಯೋಜನೆ ಅಡಿಯಲ್ಲಿ ನೀಡಬೇಕಾದ ವಿಮಾ ಪರಿಹಾರ ಮೊತ್ತವನ್ನು ತಕ್ಷಣ ರೈತರ ಖಾತೆಗಳಿಗೆ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ರೈತರಿಂದ ಹಾಗೂ ಸಂಘ ಸಂಸ್ಥೆಗಳಿಂದ ಸಹಾಯಕ ಆಯುಕ್ತರಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮಾಧ್ಯಮ ವಕ್ತಾರ ಸದಾನಂದ ಭಟ್ಟಿವರು, ವಿಮಾ ಕಂಪನಿಯು ರೈತರಿಗೆ ಹವಾಮಾನ ಆಧಾರಿತ ವಿಮಾ ಹಣವನ್ನು ಬಿಡುಗಡೆ ಮಾಡದಿರುವ ಬಗ್ಗೆ ಖಂಡನೆ ವ್ಯಕ್ತಪಡಿಸಿದರು. ಎಸಿ ಕಾವ್ಯರಾಣಿ ಮನವಿ ಸ್ವೀಕರಿಸಿದರು.
ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ಇನ್ಶೂರೆನ್ಸ್ ಕಂಪನಿ ಇವತ್ತು ಜನರಿಗೆ ಹಣ ಕೊಡೋದಕ್ಕೆ ಮೀನಮೇಷ ಎಣಿಸುವಂತಹ ಸ್ಥಿತಿ ಬಂದಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಪಷ್ಟವಾದಂತಹ ಆದೇಶವನ್ನು, ಮೌಖಿಕ ಆದೇಶವನ್ನು ನೀಡಿದರು ಇನ್ಶೂರೆನ್ಸ್ ಕಂಪನಿಯವರಿಗೆ. ನೀವು ಸರ್ಕಾರ ಏನು ಡಾಟಾವನ್ನು ಕೊಟ್ಟಿದೆ, ಅಗ್ರಿಮೆಂಟ್ ಪ್ರಕಾರ ನೀವು ಇದರ ಪ್ರಕಾರ ನೀವು ಹಣವನ್ನು ರೈತರ ಖಾತೆಗಳಿಗೆ 15 ದಿವಸದೊಳಗೆ ಜಮಾ ಮಾಡಲೇಬೇಕು ಅನ್ನುವಂತಹ ಆದೇಶವನ್ನು ಮಾಡಿದರು. ಮುಖ್ಯ ಕಾರ್ಯದರ್ಶಿಗಳು ಕೂಡ ಇದರ ಬಗ್ಗೆ ಮಾತನಾಡಿದರು. ಆದರೂ ಕೂಡ ಇನ್ಶೂರೆನ್ಸ್ ಕಂಪನಿ ಇವತ್ತು ಕೋರ್ಟಿಗೆ ಹೋಗುವಂತಹ ಸಿದ್ಧತೆಯನ್ನು ಮಾಡಿಕೊಂಡಿದೆ. ರೈತರನ್ನು ಒಡಿಬೇಕು ಅನ್ನುವಂತಹ ಕಾರಣಕ್ಕಾಗಿ ಮೊನ್ನೆ ಎಲ್ಲಿ ಅಡಿಕೆ ಬೆಳೆಗಾರರು ಕಡಿಮೆ ಇದ್ದಾರೆ, ಕ್ಲೇಮ್ ಕಡಿಮೆ ಆಗ್ತಾ ಇದೆಯೋ ಅಂತ ಪ್ರದೇಶಗಳಿಗೆ 10.96 ಕೋಟಿ ರೂಪಾಯಿಗಳನ್ನ ಜಮಾ ಮಾಡಿ ಉಳಿದ ಕ್ಲೇಮ್ನ ಬಗ್ಗೆ ಇವತ್ತು ಕೈ ಎತ್ತುವಂತಹ ಸ್ಥಿತಿಗೆ ಬಂದಿದ್ದಾರೆ. ಬಂಧುಗಳೇ, ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಆಗ್ರಹವನ್ನು ಮಾಡೋಣ, ಜನಪ್ರತಿನಿಧಿಗಳ ಮುಖಾಂತರ ಆಗ್ರಹವನ್ನು ಮಾಡೋಣ. ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸೋದು ಒಂದೇ ಒಂದು ಮಾತು ಅಂತಂದ್ರೆ, KSMSನವರು ಮಾಡಿದಂಥ ತಪ್ಪಿದ್ರೆ ಅದನ್ನು ಸರ್ಕಾರ ನೋಡ್ಕೊಳ್ಳಿ, ಅಥವಾ ಡಾಟಾ ಸರಿಯಾಗಿ ಬಂದಿಲ್ಲ ಅಂತಂದ್ರೆ ಅದು ರೈತರು ಸಂಬಂಧಪಟ್ಟಂತ ವಿಚಾರ ಅಲ್ಲ. ಅಂತಹ ನಮ್ಮ ನ್ಯಾಯಯುತವಾದಂತಹ ಹಣ, ನಾವೇನು ಯಾವುದೇ ಭಿಕ್ಷೆಯನ್ನು ಕೇಳ್ತಾ ಇಲ್ಲ. ರೈತರು ಅಂತಂದ್ರೆ ಅವರು ಬೆವರಿನ ಹನಿಯನ್ನ ಸುರಿಸಿ ಅರ್ಧ ಎಕರೆ, ಮುಕ್ಕಾಲು ಎಕರೆ, 1 ಎಕರೆ ಇರುವಂತವ್ರು ಕಷ್ಟ ಇದ್ರೂ ಕೂಡ ಆ ಪ್ರೀಮಿಯಂ ಕನ್ನ ಸಾಲವನ್ನು ಮಾಡಿ ಇವತ್ತು ಪ್ರೀಮಿಯಂ ಕಟ್ಟಿದ್ದಾರೆ. ಇವತ್ತು 50 ಎಕರೆ ಯಾವ ರೀತಿ ಒಳಗೆ ಇದನ್ನ ಅನಾಲಿಸಿಸ್ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಇನ್ಶೂರೆನ್ಸ್ ಕಂಪನಿ ಅವರು ರೈತರು ಸುಮ್ಮನೆ ಇರ್ತಾರೆ, ರೈತರನ್ನ ಬಾಯಿ ಮುಚ್ಚಬಹುದು ಅನ್ನುವಂಥದ್ದನ್ನು ತಿಳ್ಕೊಂಡಿದ್ರೆ ಖಂಡಿತವಾಗಿ ತಪ್ಪು. ನಾವು ಪಕ್ಷಾತೀತವಾಗಿ ಕೇವಲ ಜನರ ಒಂದು ಹಿತದ ದೃಷ್ಟಿಯಿಂದ ಎಲ್ಲರೂ ಸಹಕಾರ ಸಂಘಗಳು, ಜನಪ್ರತಿನಿಧಿಗಳು, ಬೆಳೆಗಾರರು ಎಲ್ಲರೂ ಸೇರಿ ಈ ಹೋರಾಟವನ್ನು ತಾರ್ಕಿಕವಾದಂತಹ ಅಂತ್ಯಕ್ಕೆ ಕೊಂಡೊಯ್ಯೋದಕ್ಕೆ ನಿಮ್ಮೆಲ್ಲರ ಸಹಕಾರ.
ಸಿದ್ದಾಪುರ ತಾಲೂಕಿನ ಉಕ್ಕಳ್ಳಿ ಹಿರಿಯರ ಶಾಲೆಯಲ್ಲಿ ತಂಡಗುಂಡಿ ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟ ಹಮ್ಮಿಕೊಂಡಿದ್ದ ಲಿಂಗತ್ವ ದೌರ್ಜನ್ಯ ಕಾರ್ಯಕ್ರಮದಲ್ಲಿ ನಾಟಿ ವೈದ್ಯೆ ಬೀರಿಪುಟ್ಟಗೌಡ 94 ವರ್ಷ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಸಾಮಾಜಿಕ ಕಾರ್ಯಕರ್ತ ರವಿ ಹಾಸ್ಯಗಾರ್ ಮಾತನಾಡಿ, ಸಾಧಕರನ್ನು ಗುರುತಿಸಿ ಗೌರವಿಸುವ ಕಾರ್ಯವಾಗಬೇಕು, ಮಕ್ಕಳಲ್ಲಿ ಸಂಸ್ಕಾರ ಬೆಳೆಸಬೇಕು ಎಂದರು.
ಅಲ್ಲದೆ ಇದ್ದವರಿಗೆ ಅವರು ಹೇಳ್ಕೊಳ್ಳೋದಿಲ್ಲ, ಆದರೆ ಮಾಡುವವರು ಗುರುತಿಸುವವರು ಕಡಿಮೆ ಇರ್ತಾರೆ. ಆದರೆ ಹಿಂದಿನ ದಿನಗಳಲ್ಲಿ ಈ ಪರಂಪರೆ ಹೆಚ್ಚು ನನ್ನ ದೃಷ್ಟಿಯಲ್ಲಿ ಹಿಂದಿನಕ್ಕಿಂತ ಜಾಸ್ತಿ ಬೆಳೆದು ಬರ್ತಾ ಇದೆ. ಯಾಕೆಂದರೆ ಈ ಗುರುತಿಸುವಿಕೆ.
ವಿದ್ಯಾರ್ಥಿಗಳಲ್ಲಿ ಕನಸು ಮತ್ತು ಶಿಸ್ತು ಜೀವನದ ಅವಿಭಾಜ್ಯ ಅಂಗವಾಗಬೇಕು. ವೈಯಕ್ತಿಕ ಶಿಸ್ತು ವಿದ್ಯಾರ್ಥಿಗಳ ಪರೀಕ್ಷಾ ತಯಾರಿಗೆ ಪೂರಕವಾಗಿದೆ. ಜೀವನದಲ್ಲಿ ಬದ್ಧತೆ, ಇಚ್ಛಾಶಕ್ತಿ, ಶ್ರದ್ಧೆ ಇವುಗಳ ಮೂಲಕ ವಿದ್ಯಾರ್ಥಿಗಳು ಗುರಿಗಳ ಕಡೆಗೆ ಗಮನ ಹರಿಸಬೇಕೆಂದು ಮಾಜಿ ಸೈನಿಕರು, ಅಂಚೆ ಇಲಾಖೆಯ ನಿವೃತ್ತ ಅಧಿಕಾರಿ ಸುಬೇದಾರ್ ರಾಮು ಅವರು ಅಭಿಪ್ರಾಯಪಟ್ಟರು. ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಸಿಲ್ಲೂರು ಸಿರ್ಸಿಯಲ್ಲಿ ಆರೋಗ್ಯ ಭಾರತಿ ಸಂಸ್ಥೆಯ ಆಶ್ರಯದಲ್ಲಿ ನಡೆದ ಪರೀಕ್ಷಾ ತಯಾರಿಯಲ್ಲಿ ವಿದ್ಯಾರ್ಥಿಗಳು ಅನುಸರಿಸಬೇಕಾದ ಮಾರ್ಗಗಳ ಕುರಿತು ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದರು.
ಸನ್ನಿವೇಶ. ಸೊ ಅವ್ರದ್ದು ವಿಡಿಯೋ ನೋಡಿದ್ಮೇಲೆ ಹೇಳೋಣ ಮುಂದೆ. ಸೊ ಈಗ ಕ್ರೀಡೆಗಳು, ನಿಮ್ಮಲ್ಲಿ ಎಷ್ಟು ಜನ ಸ್ಪೋರ್ಟ್ಸ್ ಅಲ್ಲಿ ಲವಲವಿಕೆಯಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ರೆ ಕೈ ಎತ್ತಿ. ರಾಜ್ಯ ಮಟ್ಟಕ್ಕಲ್ಲ, ರಾಷ್ಟ್ರ ಮಟ್ಟಕ್ಕೆ ಕೈ ಎತ್ತಿ. ವೆರಿ ಗುಡ್, ಕ್ಲಾಪ್ಸ್ ಕೊಡಿ. ಅಲ್ಲೊಂದು ಹೆಣ್ಣು ಮಕ್ಕಳಿಗೂ ಕ್ಲಾಪ್ಸ್ ಕೊಡಿ. ಸನ್ನಿವೇಶ. ಸೊ ಅವ್ರದ್ದು ವಿಡಿಯೋ ನೋಡಿದ್ಮೇಲೆ ಹೇಳೋಣ ಮುಂದೆ. ಸೊ ಈಗ ಕ್ರೀಡೆಗಳು, ನಿಮ್ಮಲ್ಲಿ ಎಷ್ಟು ಜನ ಸ್ಪೋರ್ಟ್ಸ್ ಅಲ್ಲಿ ಲವಲವಿಕೆಯಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ರೆ ಕೈ ಎತ್ತಿ. ರಾಜ್ಯ ಮಟ್ಟಕ್ಕಲ್ಲ, ರಾಷ್ಟ್ರ ಮಟ್ಟಕ್ಕೆ ಕೈ ಎತ್ತಿ. ವೆರಿ ಗುಡ್, ಕ್ಲಾಪ್ಸ್ ಕೊಡಿ. ಅಲ್ಲೊಂದು ಹೆಣ್ಣು ಮಕ್ಕಳಿಗೂ ಕ್ಲಾಪ್ಸ್ ಕೊಡಿ.
ಸಿರ್ಸಿ ನಗರ ಗಂಡು ಹೆಜ್ಜೆಯ ಬೇಡರ ವೇಷಕ್ಕೆ ಅಣಿಯಾಗುತ್ತಿರುವ ಸಂದರ್ಭದಲ್ಲಿಯೇ ಇಂದು ಕರ್ನಾಟಕ ಜಾನಪದ ಪರಿಷತ್ತಿನ ಜಿಲ್ಲಾ ಮತ್ತು ತಾಲೂಕು ಘಟಕದ ಆಶ್ರಯದಲ್ಲಿ ನಡೆದ ಬೇಡರ ವೇಷದ ವಿಚಾರ ಸಂಕಿರಣ ಮಹತ್ವದ ಅರ್ಥ ಮತ್ತು ಬೇಡರ ವೇಷದ ಮೂಲ ಕಲೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವಲ್ಲಿ ಹೊಸದೊಂದು ಚಿಂತನೆಗೆ ದಾರಿ ಮಾಡಿಕೊಟ್ಟಿತು. ನೆಮ್ಮದಿಯ ಆವರಣದಲ್ಲಿ ನಡೆದ ಬೇಡರ ವೇಷದ ವಿಚಾರ ಸಂಕಿರಣದಲ್ಲಿ ಬೇಡರ ವೇಷದ ಹಿರಿಯ ಹಾಗೂ ಕಿರಿಯ ಕಲಾವಿದರು ಸೇರಿದಂತೆ ಬೇಡರ ವೇಷವನ್ನು ದೂರದಿಂದ ನೋಡಿದವರು, ಬೇಡರ ವೇಷದ ನೈಜತೆಯ ಆಳದ ಅಗಲವನ್ನು ಬಲ್ಲ ಹಿರಿಯರು, ಸಾಹಿತಿಗಳು ಕೂಡ ಪಾಲ್ಗೊಂಡಿದ್ದು ಈ ವಿಚಾರ ಸಂಕಿರಣದ ವಿಶೇಷವಾಗಿತ್ತು. ಜಿಲ್ಲಾ ಜಾನಪದ ಪರಿಷತ್ತಿನ ಅಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ನಾಯ್ಕ್, ತಾಲೂಕಾ ಅಧ್ಯಕ್ಷ ಶ್ರೀ ಕೃಷ್ಣ ಪದಕಿ, ವಾಗ್ಮಿ VP Hegde, ಹಿರಿಯ ಲೇಖಕ DS Naik, ಹಿರಿಯ ಬೇಡರ ವೇಷದ ಕಲಾವಿದ ಸುಭಾಷ್ ಕಾನಡೆ, ಪ್ರಸಿದ್ಧ ರಂಗಕರ್ಮಿ ಚಂದ್ರು, ನಿವೃತ್ತ ಪ್ರಾಂಶುಪಾಲರಾದ KN Hosmani ಸೇರಿದಂತೆ ಅನೇಕರು ವಿಚಾರ ಸಂಕಿರಣದಲ್ಲಿ ಪಾಲ್ಗೊಂಡು ತಮ್ಮ ಅನುಭವ ಹಂಚಿಕೊಂಡರಲ್ಲದೆ ಇನ್ನೊಬ್ಬರಿಂದಲೂ ಕೇಳಿ ತಿಳಿದುಕೊಂಡರು. ಒಟ್ಟಾರೆಯಾಗಿ ವಿಚಾರ ಸಂಕಿರಣದ ಉದ್ದೇಶ ಬೇಡರ ವೇಷದ ಸ್ಪಷ್ಟವಾದ ಇತಿಹಾಸ, ಯಾರ ಕಾಲದಲ್ಲಿ ಸೃಷ್ಟಿಯಾದ ಬೇಡರ ವೇಷ, ಬೇಡರ ವೇಷದ ಧಾರಿ ಯಾರು, ಆತನಿಗೆ ಹಗ್ಗ ಹಿಡಿಯುವವರು ಯಾರು, ಬೇಡರ ವೇಷಧಾರಿಯ ಮುಂದೆ ಬಾಯಿ ಬಡಿದುಕೊಳ್ಳುವ ಮಹಿಳೆ ಯಾರು, ದೊಂದಿ ಹಿಡಿಯುವವರು ಯಾರು, ತಮಟೆ ಬಾರಿಸುವವರು ಯಾರು, ಬೇಡರ ವೇಷಧಾರಿಯ ರುದ್ರಾವೇಶಗೊಳ್ಳಲು ಕಾರಣವೇನು, ಬೇಡರ ವೇಷದ ಸಂಪ್ರದಾಯ ಏನು, ಬೇಡರ ವೇಷದ ಹೆಜ್ಜೆ ಹೇಗಿರಬೇಕು ಮತ್ತು ಬೇಡರ ವೇಷ ಮೂಲಕಲೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗಲು ಸಿರ್ಸಿ ನಗರ ಜನತೆಯ ಪಾತ್ರ ಏನು ಎಂಬಿತ್ಯಾದಿ ವಿಷಯಗಳ ಬಗ್ಗೆ ಸಂಕಿರಣದಲ್ಲಿ ಚರ್ಚೆ ನಡೆದವು.
ಅದು ಯಾವುದು ಆ ರೋಷಾವೇಶಕ್ಕೆ ಕಾರಣವಾದಂಥದ್ದು ಆತನ ಧಿಮಾಕಿನಿಂದ ಹೋಗೋ ವ್ಯಕ್ತಿಯಾಗಿದ್ದ. ಅವನನ್ನು ನೋಡಿಕೊಂಡು ಖುಷಿ ಪಡುವಂಥ ಸಂದರ್ಭದಲ್ಲಿ ಅವನ ಪ್ರದರ್ಶನ ಆಯಿತು ಅನ್ನುವಂಥದ್ದು ಕೂಡ ಪ್ರಸ್ತಾಪ ಆಯಿತು. ಏನೇ ಇರಲಿ, ಬಹುಶಃ ನನಗನ್ನಿಸುವ ಮಟ್ಟಿಗೆ ಜಾನಪದ ಪರಿಷತ್ತು ಇವತ್ತು ಸಿರ್ಸಿಯ ಈ ಬೇಡರವೇಷ ಕಲೆಯ ಕುರಿತಾಗಿ ಒಂದು ತಾತ್ವಿಕವಾದಂತಹ ಒಂದು ನಿರ್ಧಾರಕ್ಕೆ ಬರಬೇಕು ಅನ್ನೋ ಪ್ರಯತ್ನ ಮಾಡಿದ್ದು ತುಂಬ ಸ್ವಾಗತಾರ್ಹ. ಇಲ್ಲಿ.
ಹೊಡೆಯುತ್ತಾನೆ ಅಂತ ಈಗಲೂ ನನ್ನ ಕಿವಿಯಲ್ಲಿ ಆ ಟಮ್ ಟಮ್ ಈಗಿಂದ DJ ಅಂತ ಹೇಳಿದ್ರಲ್ಲ, ಅದು ಬಿಟ್ಟು ಬಿಡಿ.
ಟಮ್ ಟಮ್ ಅಂತ.
ಕಾಲ ಬದಲಾವಣೆ ನಾವೇನು ಮಾಡಲಿಕ್ಕೆ ಬರೋದು? ಕಾಲಕ್ಕೆ ಬದಲಾವಣೆ ಬೇಕಾದ್ರೆ ನಾವು ಅದಲ್ಲ ಇದು ಹೌದು, ಇದಲ್ಲ ಅದು ಹೌದು ಅಂತ ಹೇಳಿ ಸ್ವಲ್ಪ ಕಷ್ಟ ಆಗ್ತದೆ.
ಹೊರಗೆ ಸೌಂಡೇ ಕೇಳೋದಿಲ್ಲ ಈಗ. ಹೊರಗೆ ಸೌಂಡ್ ಇಲ್ಲ.
ಬದಲಾವಣೆಯಲ್ಲಿ ಕೆಲವಷ್ಟು ಅನಿವಾರ್ಯವಾಗಿ ನಾವು ಒಪ್ಕೊಳ್ಬೇಕಾಗ್ತದೆ ಇಲ್ಲೋ ಅಂತ ಪ್ರಸಂಗನೂ ಒಂದ್ಸಲ ಬಂದುಬಿಡ್ತದೆ.
ಹಾಂ, ಅದೇ ಅದೇ. ಹ್ಞೂ.
ಮೂಲ ಇರಬೇಕು ಅಂತ ತಿಳ್ಕೊಂಡು ನಮ್ಮಂತರು ಮೊದಲು ಕಂಡವರು ಆ ಮೂಲವನ್ನು ಹುಡುಕ್ತೇವೆ.
ಅವ್ರ ಈ ಕಾಲಕ್ಕೂ ನಮಗೆ ಕಾಲಕ್ಕೆ ಹೊಂದ್ಕೊಂಡಿದೆ.
ಇದು ಯಕ್ಷಗಾನದಲ್ಲಿ ಹೇಗೆ ಮೂಲವನ್ನು ಹುಡುಕ್ತಾ ಹೋಗ್ತೇವೋ, ತಾಳಮದ್ದಲೆಯಲ್ಲಿ ಹೇಗೆ ಮೂಲವನ್ನು ಹುಡುಕ್ತಾರೆ, ಯಾರು ಆ ಮೂಲವನ್ನು ಹುಡುಕ್ತಾರೆ?
ಏ, ನಿಮ್ಮಲ್ಲಿ ಜಾಗ ಇದ್ದಾವೆ, ಸರ್ವತಂಗೆ ಐತಿ.
ಹಿಂದೆ ಕಂಡವರು, ಆ ಹಿಂದೆ ಕಂಡ ಕಣ್ಣುಗಳು ಆ ಮೂಲವನ್ನು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತವೆ.
ಮೊದಲು ಹೋಗ್ಬಿಡ್ಬೇಕು.
ಹಿಂದೆ ಅದನ್ನು ಕಾಣದೇ ಇದ್ದಂತಹ ಕಣ್ಣುಗಳು ಯಾವ ಮೂಲವನ್ನು ಹುಡುಕ್ತದೆ? ಇದೇ ಮೂಲಕ್ಕೆ ಹೊಂದ್ಕೊಂಡ್ಬಿಡ್ತದೆ. ಇದು ಕಾಲ ಬದಲಾವಣೆ.
ಈ ಒಂದು ಬೇಡರವೇಷ ಅದ್ಭುತವಾದ ಕಲೆ. ಇದರ ಹಿನ್ನೆಲೆ ಇತಿಹಾಸವನ್ನ ನಾವು ನಿನ್ನೆ ಮೊನ್ನೆ ನಮ್ಮ ಹುಡುಗ ಮತ್ತು ನಮ್ಮ ಟೀಮ್ದವ್ರು ಸೇರಿಕೊಂಡು, ಈಗ ಸರ್ ಹೇಳಿದಂತೆ, ಸಂತೋಷ್ ಅಣ್ಣ ಹೇಳಿದಂತೆ, ಹಳೆಯ ಅನೇಕ ಆ ತಲೆಮಾರಿನ ಹಿರಿಯರು ಅದರ ಒಂದು ಝಲಕ್ ಏನಿದೆ, ಹಿನ್ನೆಲೆ ಏನಿದೆ, ಪವಿತ್ರವಾದಂಥ ಒಂದು ಪರಂಪರೆ ಏನಿದೆ ನಮ್ಮ ಶಿರಸಿ ಮತ್ತು ಆ ಒಂದು ಕಲೆಯ ಒಂದು ಹಿನ್ನೆಲೆ, ಅದನ್ನ ಅರ್ತ್ಕೊಂಡಾಗ ನಮಗೆ ಒಂಥರ ರೋಮಾಂಚನ ಆಗ್ತದೆ. ಹಾಗೆ ಅವ್ರು ಹೇಳಿದಂತೆ ಮಹಾನ್ ಶಕ್ತಿಯಾಗಿರುವಂಥ ಪ್ರಧಾನಮಂತ್ರಿಗಳು ಕೂಡ ಅದನ್ನ ಧರಿಸೋದ್ರ ಮೂಲಕ ಅದಕ್ಕೆ ಒಂದು ವಿಜಯೋತ್ಸವವನ್ನು ಕೂಡ ಕಂಡಿದ್ದೇವೆ. ಹಾಗೆ ದಯಮಾಡಿ ಕರ್ನಾಟಕ ಜನಪದ ಪರಿಷತ್ತಿನ ವಿನಂತಿ, ಈ ನಾವು ಬಡ ಮಕ್ಕಳು, ಅನಾಥರು, ಭಿಕ್ಷುಕರು, ಇದಕ್ಕಾಗಿ ನಾವು ಹೊಸೆಯುವಂತ ಒಂದು ಕಾನ್ಸೆಪ್ಟ್ ಅಡಿಯಲ್ಲಿ ನಾವು ಆ ಗೊಂಬೆ ಆಟವನ್ನು ಮಾಡ್ಕೊಂಡಿದ್ದೇವೆ. ನಮ್ಮ ಚಂದ್ರಣ್ಣನವರು.
ಮತ್ತು ಬೇಡರ ವೇಷಕ್ಕೂ ಸಂಬಂಧ ಇಲ್ಲ ಅಂತ ಅನಿಸ್ತದೆ. ಅಂದರೆ ಜಾತ್ರೆಯಲ್ಲಿ ಅದರ ಆಚರಣೆಯನ್ನು ಮಾಡುತ್ತಾ ಮಾಡುತ್ತಾ ಕೊನೆಯ ದಿವಸ ಚಪ್ಪರಕ್ಕೆ ಬೆಂಕಿಯನ್ನು ಇಡ್ತಾರೆ. ಇದು ಒಂದು. ಆಮೇಲೆ ಅಮ್ಮನವರನ್ನು ಬನವಾಸಿ ರೋಡಿನ ತುದಿಯಲ್ಲಿ ಮೂರ್ತಿಯನ್ನು ತಗೊಂಡು ಹೋಗಿ ಅಲ್ಲಿ ಕುಂಕುಮವನ್ನು ಒರೆಸಿ ಮತ್ತು ಬಳೆಯನ್ನು ಒಡೆದು ಒಂದು ಪ್ರಕ್ರಿಯೆಯನ್ನು ಮಾಡ್ತಾರೆ. ಅಂದರೆ ಒಂದರ್ಥದಲ್ಲಿ ಇವೆಲ್ಲ ನಿಷೇಧ ಸೂಚಕವಾದದ್ದು ಅಂತ ನಮಗೆ ಕಂಡು ಬರಬಹುದು. ಆದರೆ ಜಾತ್ರೆಯನ್ನು ಆಚರಣೆ ಮಾಡುವಾಗ ಸಹಜವಾಗಿ ಸಂಭ್ರಮದಿಂದ ಆಚರಣೆಯನ್ನು ಮಾಡಿರ್ತಾರೆ. ಆ ಸಂಭ್ರಮ ಎನ್ನುವಂಥದ್ದು ಕೇವಲ ಅಷ್ಟೇ ದಿನಕ್ಕೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಅದು ಸೂಚಕವಾದದ್ದು ಎನ್ನುವಂಥ ವಿಷಯವನ್ನು ಪ್ರತಿಯೊಬ್ಬರು ಕೂಡ ಆಡಿದ್ದಾರೆ. ಆದರೆ ಕೊನೆಯ ದಿವಸ ಕಾಮಣ್ಣನನ್ನು ಸುಡುವಂಥ ಪ್ರಸಂಗ ಬರ್ತದೆ. ಜಾತ್ರೆಯಲ್ಲಿ ಹೇಗೆ ಚಪ್ಪರವನ್ನು ಸುಡುವಂಥ ಪ್ರಸಂಗ ಬರ್ತದೋ ಅದೇ ರೀತಿಯಲ್ಲಿ ಕಾಮಣ್ಣನನ್ನು ಸುಡುವ ಸಂದರ್ಭ ಶೈವರಿಗೆ ಸಂಬಂಧಪಟ್ಟಂಥ ವಿಷಯ ಅದು ಇರಬಹುದು ಎನ್ನುವುದನ್ನು ನಾವು ಊಹಿಸಿಕೊಳ್ಳಬೇಕು. ಯಾಕಂದರೆ ಅಲ್ಲಿ ಶಿವಪಾರ್ವತಿಯರಿಗೆ ಸಂಬಂಧಪಟ್ಟಂಥ ಒಂದು ಕಥೆ ಅದಕ್ಕೆ ಜೋಡಿಸಿ ಆ ಮೂಲಕ ಮನ್ಮಥ ರತಿಯರ ಸುಡುವಿಕೆಯ ಸನ್ನಿವೇಶ ವ್ಯಕ್ತಗೊಳ್ತದೆ. ಮೂರನೇ ಕಣ್ಣನ್ನು ಬಿಟ್ಟ, ಅದರಿಂದ ಅಂದರೆ ಹೂಬಾಣವನ್ನು ಬಿಡುವಾಗ ಪಂಚ ಹೂಬಾಣವನ್ನು ಬಿಡುವ.
ಅಂತಿಮ ಅಂತಲ್ಲ, ಸ್ವಲ್ಪ ತಾವೆಲ್ಲ ಕೇಳಿದ್ರೆ ಕೇಳಿ ದಯವಿಟ್ಟು. ಶಿರಸಿಯ ಸಾಂಸ್ಕೃತಿಕ ಆಸ್ತಿ ಬೇಡರವೇಷ. ಶಿರಸಿಯಲ್ಲಷ್ಟೇ ಆಚರಣೆಯಲ್ಲಿರುವ ಬೇಡರವೇಷದ ಸಂಗತಿಗಳನ್ನು ಐತಿಹಾಸಿಕ ದಾಖಲೆಗಳ ಕೊರತೆಯಿಂದಾಗಿ ಕಥೆಯ ಮಟ್ಟದಲ್ಲೇ ನೋಡುವಂತಾಗಿದೆ. ಇದು ಮೊದಲನೇ ಪಾಯಿಂಟ್. ಹಿರಿಯರು ಅನೇಕರು, ದಿಗಂಬರ ಸಾಹೇಬರು ಹೇಳಿದ್ರು, ಈಗ ಅನೇಕರು ತಾವು ಕೇಳಿದ್ದನ್ನು ಹೇಳುತ್ತಾ ಹೇಳುತ್ತಾ ಸದ್ಯ ನಮಗೆ ಸಿಗುವ ವಿವರಗಳು ಮೂಲದಿಂದ ಸುಮಾರು ದೂರದಲ್ಲಿರುವ ಸಾಧ್ಯತೆಗಳೇ ಹೆಚ್ಚು. ಮೂಲ ಏನು ಅನ್ನೋದು ಒಬ್ಬರಿಂದ ಒಬ್ಬರಿಂದ ಬಾಯಿಗೆ ಬಂದು ಬಂದು ಕೇಳಿ ಕೇಳಿ ಮೂಲ ಏನು ಅನ್ನೋದರ ನಾವು ಅದರ ಹತ್ತಿರದಲ್ಲಿ ಇಲ್ಲ. ಈಗ ಬದಲಾವಣೆಗಳಾಗೋಗಿದ್ದಾವೆ. ಸೋದೆ ಅರಸರ ಕಾಲ ಒಂದು ಪ್ರಚಲಿತ ಕಥೆಯನ್ನು ನಾನು ಕೇಳಿದ್ದನ್ನು ಇಲ್ಲಿ ಬರ್ಕೊಂಡಿದ್ದೇನೆ, ಹೇಳ್ತೇನೆ. ಶಿರಸಿ ಅವರ ಆಡಳಿತಕ್ಕೆ ಒಳಪಟ್ಟಂಥ ಒಂದು ಪಟ್ಟಣ. ವ್ಯಾಪಾರ ವ್ಯವಹಾರಗಳಿಗೆ ಆಗಲೇ ತುಂಬ ಪ್ರಸಿದ್ಧವಾದ ಸ್ಥಳ ಶಿರಸಿ. ಒಮ್ಮೆ ಅಲ್ಲಿ ಕಳ್ಳರು ದರೋಡೆಕೋರರ ಹಾವಳಿ ವಿಪರೀತ ಎಂಬಷ್ಟು ಬೆಳೆಯುತ್ತದೆ. ಜನಸಾಮಾನ್ಯರು ವ್ಯಾಪಾರಸ್ಥರು ಸೇರಿ ಅರಸರಿಗೆ ದೂರು ನೀಡುತ್ತಾರೆ. ಅರಸರು ಕಳ್ಳರ ನಿಗ್ರಹಕ್ಕೆ ಮಲ್ಲೇಶಿ ಎಂಬ ಯುವಕನ ನೇತೃತ್ವದಲ್ಲಿ ಒಂದು ತಂಡವನ್ನು ರಚಿಸಿ ಕಳಿಸ್ತಾರೆ. ಮಲ್ಲೇಶಿ ಸುಂದರ ಸದೃಢ ಯುವಕ, ಚಾಣಾಕ್ಷನೂ ಹೌದು. ತನ್ನೆಲ್ಲ ಶಕ್ತಿಯುಕ್ತಿಗಳನ್ನು ಬಳಸಿ ಕಳ್ಳಕಾಕರನ್ನೆಲ್ಲ ನಿಗ್ರಹಿಸುವಲ್ಲಿ ಸಂಪೂರ್ಣ ಯಶಸ್ವಿಯಾಗ್ತಾನೆ. ಅರಸರಿಂದ ಜನರಿಂದ ಸನ್ಮಾನಿತನಾಗ್ತಾನೆ. ಹೋದಲ್ಲಿ ಬಂದಲ್ಲಿ ಭಯಮಿಶ್ರಿತ ಗೌರವಕ್ಕೆ ಪಾತ್ರನಾಗ್ತಾನೆ. ತನಗೆ ಸಿಗುತ್ತಿರುವ ಗೌರವ ಆದರಗಳನ್ನು ಕಂಡು ಕ್ರಮೇಣ ಅಹಂಕಾರ ಬೆಳೆಸಿಕೊಳ್ತಾನೆ. ತಾನೇ ಈ ಭಾಗದ ರಾಜಪ್ರತಿನಿಧಿ ಎಂಬಂತೆ ವರ್ತಿಸತೊಡಗುತ್ತಾನೆ.
ಹೋರಾಡಿದ್ರು. ಅವರ ಒಂದು ತ್ಯಾಗ ಮನೋಭಾವನೆ, ಆ ಒಂದು ನೆಲೆ, ಆ ಒಂದು ಸಾಹಸ, ಆ ಒಂದು ಶಕ್ತಿ, ಆ ಒಂದು ವೀರಾವೇಶ, ಆ ಒಂದು ಕಲ್ಪನೆ ಕೂಡ ಉತ್ತರ ಕನ್ನಡ ಜಿಲ್ಲೆ ಕೂಡ ಕೆಲವರು ಬ್ರಿಟಿಷರ ವಿರುದ್ಧ ಹೋರಾಡಿದವರು. 1800 ಇಸವಿ, 1900 ಇಸವಿಗಿಂತ ಮುಂಚೆ ಆ ಸಂದರ್ಭದಲ್ಲಿ ಹಿರಿಯ ಜನಾಂಗದವರು, ನಾವು ದಲಿತರು ಹೆಚ್ಚಾಗಿ ಹಿಂದುಳಿದವರು, ಅವರು ಹೆಚ್ಚಿನ ಸಾಮರ್ಥ್ಯ ವಹಿಸಿ ಬ್ರಿಟಿಷರಿಂದ ಕಾದಾಡೋದು. ಈ ಕಾರಣದಿಂದ ನನ್ನ ಅನಿಸಿಕೆ ಪ್ರಕಾರ 1950ನೇ ಇಸ್ವಿ ಮುಂಚೆ ಸಿರ್ಸಿಲಿ ಎಲೆಕ್ಟ್ರಿಕ್ ಲೈಟ್ ಇಲ್ಲ. ನಾವು ಎಲೆಕ್ಟ್ರಿಕ್ ಗ್ರಿಡ್ ಕೂಡ ನಾವು ಅಲ್ಲಿ ಈಗ ಹೊಸ ಗ್ರಿಡ್ ಆಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.